Hi friends, welcome to my channel. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅಂದ್ಕೊಂಡೇನಿ. ನಾವು ಆರಾಮದೇವಿ. ಬರ್ರಿ, ಇವತ್ತಿನ ವ್ಲಾಗ್ ಶುರು ಮಾಡೋಣಂತ. ಫಸ್ಟ್ ಆಫ್ ಆಲ್ ಸಾರಿ ಕೇಳ್ತೀನಿ ನಾ ನಿಮ್ಗೆ, ವಿಡಿಯೋ ಹಾಕೋದು ಒಂದು ಸ್ವಲ್ಪ ಲೇಟ್ ಆತ. ಇನ್ಮೇಲಿಂದ ಕರೆಕ್ಟಾಗಿ ವಿಡಿಯೋ ಹಾಕ್ತೀನಿ. ನಿಮ್ಗೆಲ್ಲರಿಗೂ ಗೊತ್ತಿರುವಂಗೆ ನಾವು ನಮ್ಮ ಮನ್ಯಾಗ ಹೆಂಗೆ ಸಂಡಿಗೆ ಮಾಡ್ತೇವೆ ಅನ್ನೋದು ನಿಮ್ಮ ಜೋಡಿ ಶೇರ್ ಮಾಡ್ಕೊತೀನಿ. ಬರ್ರಿ, ನಾವು ಯಾವ ಥರ ಮಾಡ್ತೀವಂತ ನಿಮ್ಮ ಜೋಡಿನೂ ಶೇರ್ ಮಾಡ್ತೀನಿ. ಸ್ಕಿಪ್ ಮಾಡ್ದೆ ವಿಡಿಯೋನ ಕಂಪ್ಲೀಟಾಗಿ ನೋಡಿರಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಆ್ಯಂಡ್ ಕಮೆಂಟ್ ಮಾಡಿರಿ. ನಾವು ಮೊದಲು ಒಂದಿಷ್ಟು ದಿನ ಮುಂಚೆ, ಅಂದ್ರೆ 4 ದಿನ ಮುಂಚೆನ ನಾವು 4 ಸೇರು, ಅಂದ್ರೆ 4 ಸೇರು ಅಕ್ಕಿನ ನಾವು ನೆನೆಸಿ ಇಟ್ಟಿರ್ತೇವೆ. 4 ಸೇರು 4 ದಿನ ಆಗಿಂದ ನಾವು ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ರುಬ್ಕೊಂಡಿರ್ತೀವಿ. ರುಬ್ಕೊಂಡಿಂದ ಈ ಥರ ಒಲೆ ಮೇಲೆ ಒಂದು ದೊಡ್ಡ ಡಬರಿ ಇಟ್ಟು ಅದ್ರೊಳಗೆ ಅರ್ಧ ನೀರು ಹಾಕಿ ಮತ್ತು ಅದಕ್ಕೆ ಉಪ್ಪು, ಸೋಡಾ, ಅಜ್ವಾನ ಮತ್ತು ನಮ್ಗೆ ಫುಡ್ ಕಲರ್ ಬೇಕಂದ್ರೆ ಫುಡ್ ಕಲರ್ ಹಾಕ್ಕೋಬೋದು. ನಾವಿಲ್ಲಿ ವೈಟ್ ಕಲರ್ ಮಾಡಾಕತ್ತೀವಿ. ಇದು ನಾನು ಮತ್ತು ನಮ್ಮ ಅಂಟಿಯರ ಸೇರಿ ಮಾಡಾಕತ್ತೇವೆ ನೋಡಿರಿ. ಅದನ್ನು ಈ ಥರ ತಿರುವ್ಬೇಕು. ತಿರುವಿದ್ರೆ ಒಂದು ಹದಕ್ಕೆ ಬರ್ತೈತೆ ಅದು. ಇವರು ನಮ್ಮ ಅಂಟಿಯಾರಂದ್ರೆ ನಮ್ಮ ಯಜಮಾನ್ರ ಅಕ್ಕಾರ ನೋಡ್ರಿ. ಅವರು ನಾನು ಕೂಡಿ ಮಾಡಾಕತ್ತಿದ್ವಿ. ರಜಕ್ಕೆ ಅಂತೇಳಿ ನಮ್ಮ ಅಮೂಲ್ಯ, ಗಣೇಶ, ಅಮೃತ ಎಲ್ಲರೂ ಬಂದಿದ್ರು ನೋಡ್ರಿ. ಆಕಿ ತಿರುತ್ತೇನೆ ಅಂತೇಳಿ ಬಂದಳ. ಆಕಿ ತಿರುವಕ್ಕೆ ಆಗವಲ್ದು, ಅದನ್ನು ಭಾಳ ಬಿಗಿ ಆಗ್ಬಿಟ್ಟೈತದ. ಒಂದು ಹದಕ್ಕೆ ಬಂತಂದ್ರೆ ಕರೆಕ್ಟಾಗಿ ನಮ್ಗೆ ಸಂಡಿಗೆ ಇಡೋಕೆ ಸುಲಭ ಅನಿಸ್ತೈತಿ. ಇವಾಗ ಆಲ್ರೆಡಿ ಎಲ್ಲ ಪರ್ಫೆಕ್ಟ್ ಆಗೈತೆ ಅಂತ ಅನ್ಸಾತೈತಿ. ಇದನ್ನು ಹಂಗೆ ಒಂದು 5 ನಿಮಿಷ ನಾವು ಒಲೆ ಮೇಲೆನ ಬಿಡ್ತೀವಿ. ಈ ಥರ ಕೈ ಆಡಿಸ್ಕೊತಾನೆ ಇರಬೇಕು. ಕೈ ಆಡಿಸ್ಲಿಕ್ಕಂದ್ರೆ ತಳ ಹಿಡಿತೈತಿ, ಅಂದ್ರೆ ಹೊತ್ತೈತದು. ಹೊತ್ತಿದ್ರೆ ಟೇಸ್ಟ್ ಬರೋಂಗಿಲ್ಲ, ಒಂಥರ ಸ್ಮೆಲ್ ಬರ್ತೈತೆ ಅದು. ಹೀಗಾಗಿ ಅಂಟಿಯರು ಕೈ ಬಿಡ್ದಂಗೆ ಅದನ್ನು ಈ ಥರ ಮಾಡಾಕತ್ತಿದ್ರು, ತಿರ್ವಾಕತ್ತಿದ್ರು. ಒಲೆ ಮೇಲೆನ ಈ ಥರ ಕಲ್ಲಿಟ್ಟು, ಕಟ್ಗೆ ಇಟ್ಟು ನಾವು ಒಲೆ ಹಚ್ಚಿ ಈ ಥರ ಮಾಡಿದ್ರೆ ಇನ್ನೂ ಟೇಸ್ಟ್ ಭಾರಿ ಭಾರಿ ಬರ್ತೈತೆ ನೋಡಿರಿ. ಗ್ಯಾಸ್ ಮೇಲೆ ಏನು ಮಾಡ್ತೇವಲ್ಲ, ಅದು ಅಷ್ಟೊಂದು ಸರಿ ಅನ್ಸಂಗಿಲ್ಲ. ಹೀಗಾಗಿ ನಾವು ಒಲೆ ಹಚ್ಚಿ ತಿರ್ವಾಕತ್ತಿದ್ವಿ. ನೀವು ಯಾರು ಈ ಥರ ಈ ಸಂಡಿಗೆಗಳನ್ನು ಮಾಡ್ತೀರಿ, ಯಾವ್ಯಾವ ಥರ ಹಪ್ಪಳ ಮಾಡ್ತೀರಿ ಅಂತ ನನಗೂ ಕಮೆಂಟ್ ಮೂಲಕ ತಿಳಿಸ್ರಿ. ಫೈನಲಿ ಈ ಥರ ಆಗೈತೆ ನೋಡ್ರಿ ಹಿಟ್ಟು. ಇದನ್ನು ಒಂದು 5 ನಿಮಿಷ ಬಿಟ್ಟು ನಾವು ಆಮೇಲೆ ಸಂಡ್ಗೆ ಮಾಡೋಕೆ ಏನೇನು ಬೇಕೆಲ್ಲ ರೆಡಿ ಮಾಡ್ಕೊಳತ್ತೀವಿ ನೋಡ್ರಿ. ಅದಕ್ಕೆ ನೀರು ಮತ್ತು ಎಣ್ಣೆ ಸಂಡ್ಗೆ ಒತ್ತಾಳಗ ಬೇಕಾಗತ್ತೆ. ಈಗ ನಾವು ಟೆರಸ್ಸಿಗೆ ಹೊಂಟೇವೆ ನೋಡ್ರಿ. ಎಲ್ಲ ತೊಗೊಂಡು ಹೋಗಿಟ್ಟೇವಿ ಈಗ ಮೇಲೆ ಹಿಟ್ಟು, ಸಂಡ್ಗೆ ಒತ್ತಾಳ ಮತ್ತು ನೀರು, ಅದಕ್ಕೆ ಪೇಪರ್ ಎಲ್ಲ ಹೋದು ಇಟ್ಟೇವು ನೋಡ್ರಿ. ಹಿಟ್ಟಿಂದ ನಾನು ಲಾಸ್ಟ್ ಆಮೇಲೆ ನೀರು ಕುಡಿದು ಮತ್ತು ಮ್ಯಾಲೆ ಹೊಂಟೇನಿ.
ಈಗ ನೋಡಿರಿ, ನಾವು ಯಾವ ಥರ ಮಾಡ್ತೇವೆ ಅಂತೇಳಿ ನಿಮ್ಮ ಜೋಡಿ ಶೇರ್ ಮಾಡ್ಕೊತೀನಿ. ಈ ಥರ ಪೇಪರ್ಗಳನ್ನು ಹಾಕಿ ಸಂಡಿಗೆ ಮಾಡೋದ್ರಿಂದ ಜಲ್ದಿನ ಅವು ಒಣಗ್ತಾವು ಮತ್ತು ಬಿಸಿಲು ಜಾಸ್ತಿ ಇತ್ತು. ನಾವು ಬೆಳಗ್ಗೆನ 6:30ರಿಂದ 7 ಗಂಟೆ ತನಕ ತಿರುವುದಾತು ಅದನ್ನೆಲ್ಲ ಹಿಟ್ಟು. 7 ಗಂಟೆಯಿಂದ 7:30 ತನಕ ಅವನ್ನೆಲ್ಲ ರೆಡಿ ಮಾಡ್ಕೊಳ್ಳೋದಾತು. ಹಾಳೆಯ ಪೇಪರ್ ಹಾಕೋದು, ಅವನ್ನೆಲ್ಲ ಹೊಂದಿಸ್ಕೊಳ್ಳೋದಂದ್ರೆ 7:30ನ ಆತು. ಬಿಸಿಲು 7:30 ಅಂದ್ರೆ ಎಷ್ಟೈತೆ ನೋಡಿರಿ ಬಿಸಿಲು. ಬಿಸಿಲು ಜಾಸ್ತಿ ಬರುತ್ತಲೇನ ಮಾಡಿ ಮುಗಿಸ್ಬೇಕಂತ ಅಂದ್ಕೊಂಡ್ವಿ, ಅದಾಗಲೇ ಇಲ್ಲ, ಆಲ್ರೆಡಿ ಬಿಸಿಲು ಬಂದ ಬಿಡ್ತು. ನಾವು ಇದನ್ನು ಸಂಡ್ಗಿನ ಒಂದು ವರ್ಷಕ್ಕಾಗುವಷ್ಟು ಮಾಡ್ಕೊತೀವಿ ನೋಡಿರಿ. ಈಗ ಆಲ್ರೆಡಿ ನಾವು ಒಂಥರ ಫುಡ್ ಕಲರ್ ಹಾಕಿ ಮಾಡೀವಿ ನಾವೀಗ ಕೇಸರಿ ಹಾಕಿ. ಇದು ಎರಡನೇ ಸತಿ ಮಾಡೋದು ನೋಡಿರಿ. ನಾನು ಅದನ್ನು ಲಾಸ್ಟಿಗೆ ತೋರಿಸ್ತೇನೆ ನಾನು ನಿಮ್ಗೆ. ಅದನ್ನು ಹಾಕುವಾಗೆಲ್ಲ ಏನೇನು ಹಾಕಿದ್ವಿ, ನೀರು ಒಳಗೆ ಸೋಡಾ, ಅಜ್ವಾನ, ಉಪ್ಪು ಹಾಕೋದೆಲ್ಲ ಅದನ್ನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹೀಗಾಗಿ ಅಲ್ಲಿ ಒಂದು ಸೈಡ ನಮ್ಮ ಅಮ್ಮಾರ ಹಾಕಿ ಕೊಡಾಕತ್ತಿದ್ರು ಅಂಟಿಯರಿಗೆ ನಂಗೆ ಹಿಟ್ಟು. ಅಂದು ಅವ್ರು ಹಾಕಿ ಕೊಟ್ಟಂಗೆ ಕೊಟ್ಟಂಗೆ ನಾವು ಇಲ್ಲಿ ಈ ಥರ ಸಂಡ್ಗಿನ ಇಡಾಕತ್ತಿದ್ವಿ ನೋಡಿರಿ.
ಈಗ ನೋಡ್ರಿ, ಫೈನಲಿ ಎಲ್ಲ ಸಂಡ್ಗಿ ಹಾಕೋದು ಇಡೋದು ಆತು. ಈಗ ಫೈನಲಿ ನಿಮ್ಗೆ ತೋರಿಸ್ತೀನಿ ಯಾವ ಥರ ಆಗ್ಯಾವ ಅಂತೇಳಿ. ಇನ್ನೂ ಒಂದು ಸ್ವಲ್ಪ ಪೇಪರ್ ಉಳ್ದ ಬಿಡುತ್ತೆ ನೋಡ್ರಿ. ಅದು ಹಿಟ್ಟು ಟೇಸ್ಟ್ ಭಾಳ ಅನ್ನಿಸ್ತು ನಮ್ಗೆ, ಹಿಂಗಾಗಿ ನಾವು ಪೇಪರ್ನ ಜಾಸ್ತಿ ಹಾಸಿದ್ವಿ. ಆದರೂ ಪರವಾಗಿಲ್ಲ. ಈ ಸಂಡ್ಗಿ ಹಿಟ್ಟು ಏನೈತಲ್ಲ ತಿನ್ನಾಕ ನನಗೆ ಭಾಳ ಇಷ್ಟ ನೋಡ್ರಿ. ನಿಮಗೆ ಯಾರಿಗೆ ಇಷ್ಟ ಆಗುತ್ತಾ ಕಮೆಂಟ್ ಮೂಲಕ ಹೇಳ್ರಿ. ಈಗ ನಾನು ಮೊನ್ನೆ ಸಲ ಮಾಡಿದ್ದೆ, ಹಿಂದೆ ಲಾಸ್ಟ್ ಟೈಮ್ ಅಂತ ಹೇಳಿದ್ನಲ್ಲ, ಈ ಥರ ಕಲರ್ ಹಾಕಿ ಮಾಡಿದ್ವಿ ನಾವು. ಈ ವಿಡಿಯೋ ನಿಮ್ಗೆ ಹೆಂಗೆ ಹೆಂಗೆ ಅನ್ನಿಸ್ತು ಕಮೆಂಟ್ ಮೂಲಕ ತಿಳಿಸ್ರಿ. ಇಷ್ಟ ಆಗೈತಂತ ಅನ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ನಂಗೆ ಸಪೋರ್ಟ್ ಮಾಡಿರಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ, ಆಲ್ ಅಂತ ಕ್ಲಿಕ್ ಮಾಡಿರಿ, ನೋಟಿಫಿಕೇಷನ್ ಬರ್ತೈತಿ. Thank you.